Assam ರಾಜಕೀಯದಲ್ಲಿ ಇದೀಗ ಭಾರೀ ಸಂಚಲನ ಸೃಷ್ಟಿಯಾಗಿದೆ. ಅಲ್ಲಿನ BJP ಸಿಎಂ, ಮಾಜಿ ಕಾಂಗ್ರೆಸ್ಸಿಗ ಹಿಮಂತ ಬಿಸ್ವ ಶರ್ಮಾ ಈಗ Congress ಪಾಲಿಗೆ ಟಾರ್ಗೆಟ್ ಆಗಿದ್ದಾರೆ. ಅವರನ್ನ ಹೇಗಾದರೂ ಕೆಳಗಿಳಿಸಿ Congress ಅನ್ನ ಮತ್ತೆ ಅಧಿಕಾರಕ್ಕೆ ತರಬೇಕು ಅಂತ Rahul Gandhi ಪಣ ತೊಟ್ಟಿದ್ದಾರೆ. ಅದಕ್ಕಾಗಿ ತಮ್ಮ ಆಪ್ತ Assam ನ ಉದಯೋನ್ಮುಖ ನಾಯಕ ಗೌರವ್ ಗೊಗೊಯ್ ಅವರಿಗೆ ಹೊಣೆ ವಹಿಸಿದ್ದಾರೆ. ಬುಧವಾರ Rahul Gandhi ಅವರು Assam ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡಿ ಅವರು ಜೈಲ್ ಸೇರೋದು ಖಚಿತ ಅಂತ ಭವಿಷ್ಯ ನುಡಿದಿದ್ದಾರೆ. ಇದು BJP ಸಿಎಂಗೆ ರಾಹುಲ್ ನೀಡಿದ ನೇರ ಬೆದರಿಕೆನ? Rahul Gandhi ಈ ರೀತಿ ಹೇಳೋಕೆ ಕಾರಣ ಏನು? ಹಿಮಂತ ಬಿಸ್ವ ಶರ್ಮಾ ಇದಕ್ಕೆ ಹೇಗೆ ಪ್ರತಿಕ್ರಿಯಿಸಿದ್ದಾರೆ? ಮುಂಬರುವ 2026ರ ವಿಧಾನಸಭೆ ಚುನಾವಣೆಯಲ್ಲಿ Congress Assam ನಲ್ಲಿ ಅಧಿಕಾರಕ್ಕೆ ಮರಳೋಕೆ ಸಾಧ್ಯನಾ? ಇವೆಲ್ಲಾ ಪ್ರಶ್ನೆಗಳು ಇದೀಗ Assam ರಾಜಕೀಯ ವಲಯದಲ್ಲಿ ಬಿಸಿ ಬಿಸಿ ಚರ್ಚೆಗೆ ಗ್ರಾಸವಾಗಿದೆ. ಬುಧವಾರ ಗುವಾಹಟಿಗೆ ಭೇಟಿ ನೀಡಿದ್ದ Rahul Gandhi ಮಲ್ಲಿಕಾರ್ಜುನ್ ಖರ್ಗೆ ಅವರೊಂದಿಗೆ Assam Congress ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತಾಡಿದರು. ಚಾಯ್ಗಾಂವ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ Rahul Gandhi ಸಿಎಂ ಹಿಮಂತ ಬಿಸ್ವ ಶರ್ಮಾ ಅವರನ್ನ ತರಾಟೆಗೆ ತೆಗೆದುಕೊಂಡರು. ಅವರು ತಮ್ಮನ್ನ ರಾಜ ಅಂತ ಭಾವಿಸಿದ್ದಾರೆ, ಆದರೆ ಅವರು ಹೆಚ್ಚು ಕಾಲ ಅಧಿಕಾರದಲ್ಲಿ ಇರೋದಿಲ್ಲ. ಅವರು ಜೈಲ್ ಸೇರೋದು ಖಚಿತ. Congress ಬಯಸಿದ ಕಾರಣಕ್ಕಲ್ಲ, ಆದರೆ Assam ಜನ ಭ್ರಷ್ಟಾಚಾರಕ್ಕಾಗಿ ಅವರನ್ನ ಜೈಲಿಗೆ ಕಳಿಸ್ತಾರೆ ಅಂತ Rahul Gandhi ಹೇಳಿದ್ದಾರೆ.
यहां पे आपके चीफ मिनिस्टर अपने आप को चीफ मिनिस्टर नहीं समझते हैं, Assam के राजा समझते हैं कि एक ना एक दिन Congress के जो बब्बर शेर हैं उन्हें पकड़ के जेल के अंदर डाल देंगे। कुछ ही समय में आपको यही मीडिया वाले आपके चीफ मिनिस्टर को जेल जाते हुए दिखाएंगे और इससे उनको ना मोदी बचा पाएगा ना अमित शाह बचा पाएगा।
Assam ನ ಜನರಿಗೆ ಸತ್ಯ ತಿಳಿದಿದೆ. ಶೀಘ್ರದಲ್ಲೇ ಚುನಾವಣೆಗಳು ಬರಲಿವೆ ಮತ್ತು Congress ಆ ಚುನಾವಣೆಗಳಲ್ಲಿ ಭರ್ಜರಿ ಜಯ ಸಾಧಿಸಲಿದೆ. ನಾವು ಇಲ್ಲಿ ಹೊಸ ತಂಡವನ್ನ ರಚಿಸಿದ್ದೇವೆ, ನಾವು ಕೆಲಸವನ್ನ ಪ್ರಾರಂಭಿಸಿದ್ದೇವೆ ಮತ್ತು Assam ಜನ ಶೀಘ್ರದಲ್ಲೇ ಅದರ ಫಲಿತಾಂಶಗಳನ್ನ ನೋಡ್ತಾರೆ ಅಂತ ಅವರು ಭರವಸೆ ವ್ಯಕ್ತಪಡಿಸಿದ್ದಾರೆ. BJP ಮತದಾರರ ಪಟ್ಟಿಯನ್ನ ಬದಲಾಯಿಸುವ ಮೂಲಕ ಚುನಾವಣೆಗಳನ್ನ ತಿರುಚಲು ಪ್ರಯತ್ನಿಸುತ್ತಿದೆ ಅಂತ Rahul Gandhi ಆರೋಪಿಸಿದರು. ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಗಳನ್ನ ಉಲ್ಲೇಖಿಸಿ BJP ಮಹಾರಾಷ್ಟ್ರದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಮೂಲಕ ಮೋಸ ಮಾಡಿ ಗೆದ್ದಿದೆ, ಅವರು ಬಿಹಾರದಲ್ಲಿ ಇದನ್ನೇ ಮಾಡೋಕೆ ಪ್ರಯತ್ನಿಸುತ್ತಿದ್ದಾರೆ ಅಂತ ಹೇಳಿದ್ದಾರೆ. ಭಾರತದಲ್ಲಿ ಇಂದು ಎರಡು ಸಿದ್ಧಾಂತಗಳ ನಡುವೆ ಹೋರಾಟ ನಡೀತಿದೆ. ಆರ್ಎಸ್ಎಸ್ನ ದ್ವೇಷ ಮತ್ತು ಹಿಂಸೆ ವಿರುದ್ಧ Congress ನ ಸತ್ಯ ಮತ್ತು ಅಹಿಂಸೆ ಅಂತ ಅವರು ಅದಕ್ಕೆ ಸೇರಿಸಿದ್ರು. ಇಂದು ಎರಡು ಹಿಂದೂಸ್ತಾನಗಳಿವೆ. ಒಂದು ಕೆಲವು ಶತಕೋಟ್ಯಾಧಿಪತಿಗಳ ಐಷಾರಾಮಿ ಮದುವೆಗಳನ್ನ ಆಯೋಜನೆ ಮಾಡುತ್ತೆ ಮತ್ತು ಇನ್ನೊಂದು ಕಡೆ ಸಾಮಾನ್ಯ ಜನ ತೆರಿಗೆಗಳ ಭಾರದಿಂದ ನಲುಗ್ತಿದ್ದಾರೆ ಅಂತ ರಾಹುಲ್ ಹೇಳಿದ್ರು. Rahul Gandhi ಅವರ ಈ ಹೇಳಿಕೆಗಳಿಗೆ ಹಿಮಂತ ಬಿಸ್ವ ಶರ್ಮಾ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ್ದಾರೆ. Rahul Gandhi ಸ್ವತಃ ದೇಶಾದ್ಯಂತ ನೋಂದಾಯಿತ ಅನೇಕ ಕ್ರಿಮಿನಲ್ ಪ್ರಕರಣಗಳಲ್ಲಿ ಜಾಮೀನಿನ ಮೇಲೆ ಹೊರಗಿದ್ದಾರೆ ಅನ್ನೋದನ್ನ ಅವರು ಮರೆತಿದ್ದಾರೆ ಅಂತ ಶರ್ಮಾ ತಿರುಗೇಟನ್ನ ನೀಡಿದ್ದಾರೆ. Assam ನಲ್ಲಿ Congress ಅನ್ನ ಮತ್ತೆ ಆಡಳಿತದ ಹಳಿಗೆ ತರೋಕೆ ಗೌರವ್ ಗೊಗೊಯ್ ನೇತೃತ್ವದಲ್ಲಿ ಹೊಸ ತಂಡ ಕಾರ್ಯೋನ್ಮುಖವಾಗಿದೆ. ಮಾಜಿ ಮುಖ್ಯಮಂತ್ರಿ ತರುಣ್ ಗೊಗೊಯ್ ಅವರ ಪುತ್ರ ಸಂಸದ ಹಾಗೂ ಲೋಕಸಭೆಯಲ್ಲಿ ಪಕ್ಷದ ಉಪನಾಯಕ ಗೌರವ್ ಗೊಗೊಯ್ ಅವರನ್ನ Assam ಪ್ರದೇಶ Congress ಸಮಿತಿ ಅಂದ್ರೆ ಎಪಿಸಿಸಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡೋದ್ರೊಂದಿಗೆ Congress 2026ರ ವಿಧಾನಸಭೆ ಚುನಾವಣೆಗೆ ಸಜ್ಜಾಗ್ತಾ ಇದೆ. ಗೌರವ್ ಗೊಗೊಯ್ ಅವರು ಡರೋ ಮತ್ ಅಂದ್ರೆ ಭಯಪಡಬೇಡಿ ಅನ್ನೋ ಸಂದೇಶದೊಂದಿಗೆ ಜನರನ್ನ ತಲುಪ್ತಿದ್ದಾರೆ. ಕಾನೂನುಗಳನ್ನ ಉಲ್ಲಂಘಿಸಿ ಕೃಷಿ ಭೂಮಿಯಲ್ಲಿ ಕೈಗಾರಿಕೆಗಳನ್ನ ಸ್ಥಾಪಿಸಲಾಗಿದೆ ಮತ್ತು ಸ್ಥಳೀಯ ಬುಡಕಟ್ಟು ಮತ್ತು ಅಲ್ಪಸಂಖ್ಯಾತ ಸಮುದಾಯಗಳಿಗೆ ಸೇರಿದ 18,000 ಎಕರೆ ಭೂಮಿಯನ್ನ ಹೊರಗಿನವರಿಗೆ ನೀಡಲಾಗಿದೆ ಅಂತ ಗೌರವ್ ಆರೋಪಿಸಿದ್ದಾರೆ. ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ ಅವರು ರಿಯಲ್ ಎಸ್ಟೇಟ್ ಬ್ರೋಕರ್ನಂತೆ ವರ್ತಿಸುತ್ತಿದ್ದಾರೆ ಮತ್ತು ರಾಜ್ಯದ ಹೊರಗಿನ ಕೈಗಾರಿಕೋದ್ಯಮಿಗಳಿಗೆ ದೊಡ್ಡ ಪ್ರಮಾಣದ ಭೂಮಿ ವರ್ಗಾವಣೆ ಮಾಡ್ತಿದ್ದಾರೆ ಅಂತ ಗೌರವ್ ಹೇಳಿದ್ದಾರೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕೂಡ Assam BJP ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಅಂತ ಆರೋಪಿಸಿದ್ದು, Congress ಅಧಿಕಾರಕ್ಕೆ ಬಂದ್ರೆ ಯುವಕರಿಗೆ ಉದ್ಯೋಗ ನೀಡುತ್ತೆ ಮತ್ತು ಎಲ್ಲ ಕ್ಷೇತ್ರಗಳಲ್ಲಿ ಸರ್ವಾಂಗೀಣ ಅಭಿವೃದ್ಧಿಯನ್ನ ಖಚಿತಪಡಿಸುತ್ತೆ ಅಂತ ಭರವಸೆ ನೀಡಿದ್ದಾರೆ. Congress Assam ನಲ್ಲಿ ದೀರ್ಘಕಾಲದವರೆಗೆ ಅಧಿಕಾರದಲ್ಲಿತ್ತು ಮತ್ತು 2016ರಲ್ಲಿ BJP ಎದುರು ಅಧಿಕಾರವನ್ನ ಕಳೆದುಕೊಳ್ತು. ಪ್ರಸ್ತುತ ಪರಿಸ್ಥಿತಿಯಲ್ಲಿ ವ್ಯಾಪಕ ಭ್ರಷ್ಟಾಚಾರ, ಮತದಾರರ ಪಟ್ಟಿ ಅಕ್ರಮಗಳ ಬಗ್ಗೆ Rahul Gandhi ಅವರ ಆರೋಪಗಳು ಮತ್ತು ಗೌರವ್ ಗೊಗೊಯ್ ಅವರ ನಾಯಕತ್ವದಲ್ಲಿ ಪಕ್ಷ ತಳಮಟ್ಟದಲ್ಲಿ ಕೆಲಸ ಮಾಡ್ತಿರುವುದು Congress ಗೆ ಅನುಕೂಲಕರ ಆಗಬಹುದು. ಹಿಮಂತ ಬಿಸ್ವ ಶರ್ಮಾ ಅವರ ಎಲ್ಲ ಸವಾಲುಗಳನ್ನ ಮೆಟ್ಟಿ ನಿಂತು ಗೌರವ್ ಗೊಗೊಯ್ ಲೋಕಸಭೆ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಅಲ್ಲಿಂದ ಅವರ ವರ್ಚಸ್ಸು ಹಾಗೂ ಜನಪ್ರಿಯತೆ ಹೆಚ್ಚಿದೆ. ಮಾಜಿ ಸಿಎಂ ಮಗನೂ ಆಗಿರುವ ಅವರಿಗೆ Assam ರಾಜಕೀಯದ ಒಳಸುಳಿಗಳ ಬಗ್ಗೆ ಚೆನ್ನಾಗಿಯೇ ಗೊತ್ತಿದೆ. ತನ್ನ ತಂದೆಯ ಮಾಜಿ ಶಿಷ್ಯ ಹಾಗೂ ಹಾಲಿ ಸಿಎಂ ಶರ್ಮಾರನ್ನ ಅಧಿಕಾರದಿಂದ ಕೆಳಗಿಳಿಸೋಕೆ ಗೊಗೊಯ್ ಈಗಾಗಲೇ ತಾಲೀಮನ್ನ ಶುರು ಮಾಡಿದ್ದಾರೆ. ಆದರೆ BJP ಯ ಬಲವಾದ ಸಂಘಟನಾ ಶಕ್ತಿ ಮತ್ತು ಹಿಮಂತ ಬಿಸ್ವ ಶರ್ಮಾ ಅವರ ವರ್ಚಸ್ಸು Congress ಗೆ ದೊಡ್ಡ ಸವಾಲಾಗಿದೆ. ಶರ್ಮಾಗೆ Assam ನಲ್ಲಿ ಗ್ರಾಮ ಮಟ್ಟದಲ್ಲಿ ಸಂಘಟನೆ ಹಾಗೂ ಸಂಪರ್ಕದ ಬಲವಿದೆ. ಜೊತೆಗೆ ಕೋಮುವಾದಿ ರಾಜಕಾರಣದ ಶಕ್ತಿಯೂ ಇದೆ. ಈಶಾನ್ಯದಲ್ಲಿ BJP ಯ ಅತ್ಯಂತ ಪ್ರಭಾವಿ ನಾಯಕನಾಗಿ ಬೆಳೆದಿರುವ ಶರ್ಮಾಗೆ ದಿಲ್ಲಿ ವರಿಷ್ಠರ ಸಂಪೂರ್ಣ ಬೆಂಬಲ ಇದೆ. 2026ರ Assam ಚುನಾವಣೆ Congress ಪಾಲಿಗೆ ನಿರ್ಣಾಯಕವಾಗಿದ್ದು, Congress ಮತ್ತೆ ಅಧಿಕಾರಕ್ಕೆ ಮರಳೋಕೆ ಸಾಧ್ಯನಾ ಅನ್ನೋದನ್ನ ಕಾದ್ ನೋಡಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.